Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡಿಸಿಎಂ ಡಿಕೆ ಪ್ರಯಾಗ್ರಾಜ್ನಲ್ಲಿ ಪುಣ್ಯ ಸ್ನಾನ ಮಾಡಿ ದೇವರ ಜಪ ಮಾಡ್ತಿದ್ದಾರೆ. ಇತ್ತ ವಾಲ್ಮೀಕಿ ಜಾತ್ರೆ ನೆಪದಲ್ಲಿ ಸಭೆ ಸೇರಿರುವ ದಲಿತ ನಾಯಕರು ನಾನಾ ತಂತ್ರ ರೂಪಿಸ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಾಳಗ ಮತ್ತೆ ಸದ್ದು ಮಾಡ್ತಾ ಇದ್ದು ಕುತೂಹಲ ಕೆರಳಿಸಿದೆ.
ಮಹಾಕುಂಭಮೇಳದಲ್ಲಿ ಡಿಕೆ ಪುಣ್ಯ ಸ್ನಾನ, ಇಲ್ಲಿ ಸಿಎಂ ಕುರ್ಚಿ ಸದ್ದು. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಮೀಟಿಂಗ್ಗಳ ತೆರೆಮರೆ ರಾಜಕೀಯ. ಇಂದು ರಾಜ್ಯಕ್ಕೆ ಬರ್ತಾರ ಡಿಸಿಎಂ? ಸಭೆಗಳ ಬಗ್ಗೆ ಏನಂತಾರೆ ಡಿಕೆ? ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳದಲ್ಲಿ ಡಿಸಿಎಂ ಡಿಕೆ ಪುಣ್ಯಸ್ನಾನ ಮಾಡುವ ಮೂಲಕ ಸಂಗಮದಲ್ಲಿ ಮುಳುಗಿ ಎದ್ದಿದ್ದಾರೆ. ಆದರೆ ಡಿಕೆ ಅತ್ತ ಧಾರ್ಮಿಕ ಯಾತ್ರೆಗೆ ಹೊರಟಾಗ್ಲೇ ಇತ್ತ ರಾಜ್ಯ ಕಾಂಗ್ರೆಸ್ನಲ್ಲಿ ನಾನಾ ಬೆಳವಣಿಗೆಗಳು ನಡೆದಿವೆ. ತೆರೆಮರೆಯ ಮೀಟಿಂಗ್ ಆಟಗಳು ಶುರುವಾಗಿವೆ. ಸೈಲೆಂಟ್ ಗೇಮ್ ನಂಬರ್ 1, ವಾಲ್ಮೀಕಿ ಜಾತ್ರೆ ನೆಪ, ದಲಿತ ಸಚಿವರ ಸಭೆ. ಕಳೆದ ಬಾರಿ ಡಿಕೆ ಅಮೆರಿಕಾಗೆ ತೆರಳಿದಾಗಲೇ ಇಲ್ಲಿ ದಲಿತ ಸಚಿವರ Dinner Meeting ಸದ್ದು ಮಾಡಿತ್ತು. ಈಗ ಮತ್ತೆ ಡಿಕೆ ಕುಂಭಮೇಳಕ್ಕೆ ತೆರಳಿದಾಗಲೇ ವಾಲ್ಮೀಕಿ ಜಾತ್ರೆ ನೆಪದಲ್ಲಿ ಮೂವರು ದಲಿತ ಸಚಿವರು ಮತ್ತೆ ಸಭೆ ಸೇರಿದ್ದಾರೆ. ದಾವಣಗೆರೆಯಲ್ಲಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಸಭೆ ಸೇರಿದ್ರು. Dinner Meeting ರದ್ದಾದ ಬಳಿಕ ಎಸ್ಸಿ ಎಸ್ಟಿ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಸೈಲೆಂಟ್ ಗೇಮ್ ನಂಬರ್ 2, ಖರ್ಗೆ ಭೇಟಿಯಾಗಿ ಪರಂ 45 ನಿಮಿಷ ಚರ್ಚೆ. ಖರ್ಗೆ ನಿವಾಸಕ್ಕೂ ಭೇಟಿ ಕೊಟ್ಟಿದ್ದ ಗೃಹ ಸಚಿವ ಪರಮೇಶ್ವರ್ ಸುಮಾರು 45 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ರು. ಈ ವೇಳೆ ಪವರ್ ಶೇರಿಂಗ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆನೂ ಪ್ರಸ್ತಾಪವಾಗಿದೆ. ಕಳೆದ ವಾರವೇ ದೆಹಲಿಗೆ ತೆರಳಬೇಕಾಗಿದ್ದ ದಲಿತ ಸಚಿವರು ಏನೇನು ಹೇಳಬೇಕಾಗಿತ್ತೋ ಅದೆಲ್ಲವನ್ನೂ ಇಲ್ಲೇ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಪರಮೇಶ್ವರ್ ಸಭೆಯ ಗುಟ್ಟು ಬಿಟ್ಟು ಕೊಟ್ಟಿಲ್ಲ.
ಸ್ವಲ್ಪ ಹಣ ಸ್ವಲ್ಪ
ಇನ್ನು ಈ ಬಗ್ಗೆ ಮಾತನಾಡಿರುವ ದಲಿತ ಸಚಿವರು ಏನ್ ಅನ್ಕೊಂಡಿದ್ದೇವೋ ಅದು ಮಾಡ್ತೀವಿ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ.
ಸೂಕ್ತ ಸಮಯದಲ್ಲಿ ನಾವು ಅದೆಲ್ಲನೂ ಕೂಡ ಏನೆಲ್ಲ ಅನ್ಕೊಂಡಿದೀವಿ ಅದನ್ನೆಲ್ಲ ಮಾಡ್ತೇವೆ. ಏನೆಲ್ಲ ಅನ್ಕೊಂಡಿದೀವಿ ಅದನ್ನೆಲ್ಲ ಮಾಡ್ತೇವೆ ಸೂಕ್ತ ಸಮಯದಲ್ಲಿ.
ನೋಡ್ರಿ, ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು, ಪರಮೇಶ್ವರ್ ಅವರು.
Parameshwar ಅವ್ರು ಕೇಳಬೇಕು, ಅವ್ರ ಹತ್ರ ಹೆಡ್, ನಾವು ಹೆಡ್ ಅಲ್ಲ. ಪರಮೇಶ್ವರ್ ಕೇಳಿ ಹೇಳ್ತಾರೆ.
24% SC STಗಳು ಯಾಕೆ ಒಂದಾಗಬೇಕು ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹೋದರರಂತೆ ಸಂಘಟನಾತ್ಮಕ ಹೋರಾಟದ ಮೂಲಕ ಒಂದು ಶಕ್ತಿಯಾಗಿ ದ್ವಿಜಶಕ್ತಿಯನ್ನ ಹಿಮ್ಮೆಟ್ಟಿಸುವಂತ ಕಾರ್ಯದಲ್ಲಿ ಯಶಸ್ವಿ ಕಾಣಲಿಕ್ಕೆ ಈ ಒಂದು ಮಹರ್ಷಿ ವಾಲ್ಮೀಕಿಯವರ ಜನ್ಮೋತ್ಸವ ಪ್ರೇರಣಾ ಶಕ್ತಿಯಾಗಲಿ.
ಸೈಲೆಂಟ್ ಗೇಮ್ ನಂಬರ್ 3, ಮತ್ತೆ ಮುಂದಿನ ಮುಖ್ಯಮಂತ್ರಿ ಕೂಗು. ದಾವಣಗೆರೆಯ ವಾಲ್ಮೀಕಿ ಜಾತ್ರೆಯಲ್ಲಿ ಮತ್ತೆ ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಅಭಿಮಾನಿಗಳು ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಇವತ್ತು ಪುಣ್ಯಸ್ನಾನ ಮುಗಿಸಿ ಡಿಕೆ ರಾಜ್ಯಕ್ಕೆ ಮರಳುವ ಸಾಧ್ಯತೆ ಇದೆ. ದಲಿತ ಸಚಿವರ ನಡೆ ಬಗ್ಗೆ ಡಿಕೆ ಏನಂತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಅದೇನೇ ಹೇಳಿ, ಕಾಂಗ್ರೆಸ್ನಲ್ಲಿ ನಡೀತಾ ಇರುವ ಪವರ್ ಫೈಟ್ ಮುಂದಿನ ದಿನಗಳಲ್ಲಿ ಯಾವ ಬದಲಾವಣೆಗೆ ಕಾರಣ ಆದ್ರೂ ಅಚ್ಚರಿ ಏನಿಲ್ಲ. Bureau report, TV9.